ಒಂದೊಳ್ಳೆ ರಿಯಾಕ್ಷನ್ ರೆಸ್ಪಾನ್ಸ್ ಸಿಗ್ತಾ ಇರೋದು ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಇಂದ ಏನು ಏನಿದೆ ಕನ್ಫ್ಯೂಷನ್ ಇರುತ್ತೆ, ಲಾಸ್ಟ್ ಎಂಡಿಂಗ್ ತುಂಬಾ ಅದ್ಭುತವಾಗಿರುವಂತ ಕನೆಕ್ಟ್. ಒಂದು ಅಭಿಮಾನ ಯಾವ ಮಟ್ಟಿಗೆ ಇರಬೇಕು ಅಂದ್ರೆ ಯಾವ ರೀತಿ ಇರಬೇಕು ಅಂತ ಇವತ್ತಿನ ಪ್ರಸ್ತುತ ಏನೋ ಒಂದಷ್ಟು ಘಟನೆಗಳಾಗ್ತದೆ, ಎಲ್ಲದಕ್ಕೂ ಒಂದು ಉತ್ತರ ಆಗುತ್ತಾ ಅಂತ ಈ ಸಿನಿಮಾ.
ಮೂರು ಕಡೆ ನೋಡ್ಕೊಂಬ
ಏ ಹಂಗೇನಿಲ್ಲ. ಆ ನಾ ಇದು ಸ್ಟೋರಿ ಎರಡ್ ಸಾವಿರದ ಹದಿನಾರರಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ನನಗೆ ಸತ್ಯ ಅವ್ರು ಹೇಳಿದ ಕತೆ, ಅದಕ್ಕೆ ಚಿತ್ರಕಥೆ ಬರೆದು ಇವತ್ತು ರಿಲೀಸ್ ಮಾಡಿದೀವಿ.
ಸರ್, ಮೂರು ಕಡೆ ಕ್ಯಾಮ್ರಾ ನೋಡಿ, ಮೂರು ಕಡೆ ಕ್ಯಾಮ್ರಾ
ಒಳ್ಳೆ ರೆಸ್ಪಾನ್ಸ್ ಇದೆ. ಮೊದಲನೇದಾಗಿ ಎಲ್ಲರೂ ಸ್ವಲ್ಪ ಶಾಕಿಂಗ್ ಅಲ್ಲಿದ್ರು, ಯಾ ಏನಿದು ಈ ತರ ಕತೆ ಅಂತ. ಹೋಗ್ತಾ ಹೋಗ್ತಾ ಎಲ್ಲರಿಗೂ ನೀಟಾಗಿ ಅರ್ಥ ಆಯ್ತು. ಆ ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಖುಷಿ ಆಗ್ತಾ ಇದೆ. ಸಿಕ್ತವ್ರು ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕರ್ನಾಟಕ ಜನತೆ ನೋಡಿ ಆ ಹರ್ಸ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ.
ಸರ್, ತುಂಬಾ ಮುಖ್ಯವಾಗಿ ಅಭಿಮಾನಿಗಳ ದೇವರು ಅಂತ ಅಣ್ಣ ಅಣ್ಣ ಹೇಳಿದ್ರು ಒಂದು ಮಾತು, ಅದನ್ನ ಸಿನಿಮಾ ದುಡ್ಡಕ್ಕೂ ಸಾರ್ತಾ ಹೋಗುತ್ತೆ ಅದೊಂದು ಥಾಟ್.
ಅದೇ ಅಭಿಮಾನಿಗಳೇ ದೇವರು ಅನ್ನೋದು, ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡಿರ್ಬೇಕು, ಕಾಯಕವೇ ಕೈಲಾಸ ಅನ್ನೋದೇ ನಮ್ಮ ಸಿನಿಮಾದ ಒನ್ ಲೈನು. ಆ ಅದನ್ನ ಮಾಡಿದ್ವಿ.
ಇವತ್ತಿಗೆ ಸ್ಟಾರು ಸಿನಿಮಾ ಅಂದ ತಕ್ಷಣ ಒಂದು ಒಂದಷ್ಟು ಇದು ಬಂದ್ಬಿಡುತ್ತೆ ನಮ್ಗೆ, ಅಹಂ ಆಗ್ಲಿ ಮತ್ತೊಂದಾಗ್ಲಿ, ಅದೆಲ್ಲವನ್ನು ಮೀರಿ ನಾವುಗಳೆಲ್ಲ ದೇವರು, ಅಭಿಮಾನಿಗಳ ದೇವರು ಅನ್ನೋ ಒಂದು ಲೈನ್ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ, ಕನೆಕ್ಟ್ ಆಗಿರುತ್ತೆ.
ಹಾ ಅದೇ ನಾವು ಅನ್ಕೊಂಡಿದ್ದು ಈ ತರದ್ ಒಂದು ಲೈನ್ ಬಂದಾಗಲೇ ಇದನ್ನ ಕಥೆನ ಹೆಂಗೆ ಮುಗಿಸ್ಬೇಕು, ಫಿನಿಶ್ ಹೆಂಗ್ ಮಾಡ್ಬೇಕು ಅಂದಾಗ ಆ ನಮ್ಗೆ ಅಣ್ಣವರೇ ಜ್ಞಾಪಕ ಆಗಿದ್ದು, ಅಭಿಮಾನಿ ದೇವ್ರುಗಳೇ ಜ್ಞಾಪಕ ಆಗಿದ್ದು. ಅವ್ರಿಗೋಸ್ಕರನೇ, ಎಲ್ಲ ಅಭಿಮಾನಿ ದೇವ್ರುಗಳಿಗೋಸ್ಕರನೇ, ಇಡೀ ಕರ್ನಾಟಕ ಜನತೆಗೋಸ್ಕರನೇ ಈ ಸಿನಿಮಾ ಮಾಡಿರೋದು.
ಸರ್, ಅಣ್ಣವರು ಬರ್ತಾರೆ ಸಿನಿಮಾದಲ್ಲಿ ಅಂದ್ರೆ ಆ ಕೈ ತೋರಿಸಿದಿರ ಸರ್, ಅವ್ರ ಸಂದೇಶನೂ ಇದೆ, ಒಂದ್ ಲೆಕ್ಕಕ್ಕೆ ಅವರು ಇದ್ದಾರೆ.
ಹಾ ಹಾ ಹಾ
ನಾವು ಪ್ಲಾನ್ ಮಾಡಿದ್ದಂದ್ರೆ ಆ ತರ ತೋರಿಸ್ಬೇಕು.
ಅಂದ್ರೆ ಈ ಕಥೆಯಲ್ಲಿ ಆ ಕನ್ಕ್ಲೂಷನ್ ಕೊಡ್ಬೇಕು ಅಂದ್ರೆ ಆ ಡಾಕ್ಟರ್ ರಾಜ್ಕುಮಾರ್ ಅವರಂತಹ ಮಹಾನುಭಾವರು ಸಿನಿಮಾದಲ್ಲಿ ಬರ್ಬೇಕಾಗಿತ್ತು. ಅದಕ್ಕೆ ಅದನ್ನ ನಾವು ಕ್ರಿಯೇಟ್ ಮಾಡಿ ಮಾಡಿದ್ವಿ.
ಏ ವರ್ಕ್ ಎಷ್ಟು ಇದಾಯ್ತು ಸರ್ ಅದನ್ನ, ಯಾಕಂದ್ರೆ ಅವ್ರ ಆಡಿಯೋ ಬಂತಲ್ಲ, ಅದಕ್ಕೆ ಎಷ್ಟು ಕೆಲಸಗಳಾಗ್ತದೆ.
ಆಡಿಯೋ ಆಡಿಯೋ ಬಂದು ನಾವು ಒಂದು ಅವ್ರದ್ದು ರೆಫರೆನ್ಸ್ ವಾಯ್ಸ್ ಅನ್ನ ಒಂದು ತಗೊಂಡು ಅದನ್ನ ಎ ಅಲ್ಲಿ ಕನ್ವರ್ಟ್ ಮಾಡಿ ಆ ಮಾಡಿದ್ದು. ಸ್ವಲ್ಪ ಕೆಲಸ ಹಿಡ್ದಿತ್ತು, ಬಟ್ ಅಥೆಂಟಿಕ್ ಆಗಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ನಿನ್ನೆನೂ ಒಂದು ಶೋ ಆಯ್ತು, ಪೇಡ್ ಪ್ರೀಮಿಯರ್ ಇವತ್ತು ಆಯ್ತು, ನಿಮ್ಗೆ ಸಿಕ್ಕಂತ ಬೆಸ್ಟ್ ರೆಸ್ಪಾನ್ಸ್
ಹಾ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಈ ಶೋ ಮುಗಿದ್ಮೇಲೆ ಏನು ರಿವ್ಯೂ ಸ್ಪ್ರೆಡ್ ಆಗುತ್ತೆ, ಅದ್ರ ಮೇಲೆ ನನಗೆ ಪಕ್ಕ ಇನ್ನೊಂದು ಮೂರು ಗಂಟೆ ಗೊತ್ತಾಗುತ್ತೆ ಹೆಂಗೆ ಏನು ಅನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತು?
ನಮ್ ಖುಷಿ, ಒಳ್ಳೆ ಪ್ರಯೋಗ
ಚೆನ್ನಾಗಿದೆಯಾ? Thank you, thank you so much.
ಪ್ರಯತ್ನ. ಆಕ್ಚುಲಾಗಿ ಜನ ಸ್ಟಾರ್ಟಿಂಗ್ ಇಂದ ಎಂಡ್ ಸ್ವಲ್ಪ ಮುಕ್ಕಾಲ್ ಭಾಗ ತನಕ ಏನ್ ನಡೀತದೆ ಅಂತ ಕನ್ಫ್ಯೂಸ್ ಕೊನೆ ಕೊನೆಗೆ ಒಂದು ಒಳ್ಳೆ ಕನ್ಕ್ಲೂಷನ್ ಸಿಕ್ಕಿದೆ ಅಣ್ಣವ್ರ ಮೂಲಕ. ಸೊ ಈ ಸಿನಿಮಾ ಖುಷಿ ಬಗ್ಗೆ
ಅದ್ ನಾನು ಯಾವಾಗಲೂ ಒಂದು ಇಂಟರ್ವ್ಯೂಸ್ ಸುಮ್ಮನೆ ಇಂಟರ್ವ್ಯೂಸಲ್ಲೆಲ್ಲ ಮುಂಚೆ ಹೇಳ್ತಾ ಇದ್ದೆ, ಒಂದು ಎಲಿಮೆಂಟ್ ಇದೆ, ಇದಕ್ಕೋಸ್ಕರನೇ ನಾವು ಸಿನಿಮಾ ಮಾಡಿದ್ದು ಅಂತ. ಇವಾಗ ಆ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಆ ನಮ್ಮ ತಾತನೇ ಆ ಒಂದು ದೊಡ್ಡ ಎಲಿಮೆಂಟ್ ಆಗಿರೋದು ಈ ಸಿನಿಮಾದಲ್ಲಿ ನನಗೆ, ನಾನು ಪಾತ್ರ ಮಾಡೋದಕ್ಕೆ. ಆಮ್, ತುಂಬಾ ಚೆನ್ನಾಗಿ vikky ಅವರು ಕಥೆನ ತಗೊಂಡು ಹೋಗಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ಎಲ್ಲಾರ್ದು ಅಂದ್ರೆ ಆ ಒಂದು ಇನ್ನೋಸೆನ್ಸ್ ಕಾಣುತ್ತೆ ಎಲ್ಲಾರ್ನಲ್ಲೂ, ಅಂದ್ರೆ ಆ ಒಂದು ರಿಲೇಟಬಲ್ ನೇಚರ್ ಕೂಡ ಇದೆ.
ಒಂದು ಒಳ್ಳೆ ಕತೆ ಆ್ಯಂಡ್ ಮೆಸೇಜ್ ಕೂಡ ಇದೆ. ಕಾಯಕವೇ ಕೈಲಾಸ ಅಂತ ಕೊನೇಲಿ ನಾವು ಈಗ ಬಿಟ್ಕೊಟ್ಬಿಟ್ಟೆ ನಾನು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಕನ್ನಡ ಸಿನಿಮಾನ ನಾವೇ ಉಳಿಸ್ಬೇಕು, ನಾವೇ ಬೆಳೆಸ್ಬೇಕು. ಸೊ ನಾ ಅದನ್ನ ಅಷ್ಟೇ ಕೇಳ್ಕೊಳ್ಳೋದು ನಮ್ಮ ಆಡಿಯನ್ಸ್.
ಒಂದು ಕಟೌಟ್ ಬಿದ್ದರೆ ಜನ ಬದಲಾಗ್ಬಿಡ್ತಾರೆ, ಬಟ್ ಸಾವಿರಾರು ಪ್ರತಿಮೆಗಳು ಅಣ್ಣವ್ರದಿದೆ. ಸೊ ಅದು ತುಂಬಾ ಒಳ್ಳೆ ಐಡಿಯಾ ಆಕ್ಚುಲಾಗಿ.
ಹೌದು ಹೌದು
ಆ ಥರ ಏನು ಅನ್ನೋದು ಅಭಿಮಾನಿಗಳೇ ದೇವರು ಅಂತ ಹೇಳ್ಬೋದು.
ಹೌದು, ಅದೇ ಕೊನೇಲಿ ಹೇಳ್ತಾರಲ್ಲ, ಆ ಭಾರನೆಲ್ಲ ನಾನು ಅಭಿಮಾನಿಗಳ ಮೇಲೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಆ ಒಂದು ಡೈಲಾಗ್ ನನಗೆ ತುಂಬಾ ಇಷ್ಟ ಆಯ್ತು. ಆ, ನಿಜವಾಗ್ಲೂ ನಾನು ಇನ್ನೂ ಆ ಗುಂಗಲ್ಲೇ ಇದ್ದೀನಿ. ಅಂಡ್ ಪ್ರತಿಯೊಬ್ರು ಈ ಒಂದು ಸಿನಿಮಾನ ನೋಡ್ಬೇಕಂದ್ರೆ, ನನ್ನ ಸಿನಿಮಾ ಅಂತ ನಾ ಹೇಳ್ತಾ ಇಲ್ಲ ಇದನ್ನ, ಆ, ಒಂದ್ ಒಳ್ಳೆ ಕತೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ತರ ಒಂದು ಸಿನಿಮಾ ಬಂದಿರೋದು ನಮ್ಗೆ ಹೆಮ್ಮೆ ಆದ ವಿಚಾರ. ಸೊ ಪ್ರತಿಯೊಬ್ಬ ಕನ್ನಡಿಗರು ಈ ಒಂದು ಸಿನಿಮಾನ ನೋಡ್ಬೇಕು ಅಂಡ್ ಆಚರಿಸ್ಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ನಿಮ್ ಸಿನಿಮಾದಲ್ಲಿ ಅಣ್ಣವ್ರು ಇರೋ ತರ ಆಗಿದೆ ಇದೆ.
ಎಸ್, ಅದೇ ನನ್ನ ಅಂದ್ರೆ ಡ್ರೀಮ್ಸ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ ಹಾಗೆ ಅಷ್ಟೇ. ನನ್ನ ಕನಸು ಏನಾಗಿತ್ತು, ನಾನು ಅದು ಬಹುಶಃ ನನ್ನ ಲೈಫಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ ಆಬ್ವಿಯಸ್ಲಿ. ಆದ್ರೆ ನಮ್ಮ vikky ಅವ್ರು ನನಗೆ ಆ ಒಂದು ಕನಸನ್ನ ನನ್ಸು ಮಾಡ್ಕೊಟ್ಟಿದ್ದಾರೆ. ಸೊ thank you vikky ಅವ್ರೆ ನನಗೆ ಆ ಒಂದು
ಎ ನಲ್ಲಿ ಅವ್ರ ಆಡಿಯೋ ಕೇಳೋ ನಿಮ್ಗೆ ನಿಮ್ಗೆ ಹೇಗೆ ಅನಿಸ್ತು ಅವಾಗ?
ಆ, ಸ್ವಲ್ಪ ಎಮೋಷನಲ್.
ಹ್ಮ್
ಅವರು ಏನಪ್ಪ ಯಾವ ಥರ ಏನು ನಮ್ಮ ಪ್ರೊಡಕ್ಷನ್ಗೆ dhanya ಮೇಡಮ್ ಇರ್ಬೋದು, vikky ಸರ್ ಇರ್ಬೋದು, ಪ್ರೊಡಕ್ಷನ್ ಸಿನಿಮಾ ಮಾಡೋಕ್ಕೆ ಒಪ್ಕೊಂಡಿದ್ದೆ ನಂಗೆ ದೊಡ್ಡದು. ನನಗೆ ಇವಾಗ ದೊಡ್ಡ ಮನೆ ಹಾಕೊಂಡ್ರೆ ಇವಾಗ ಪ್ರೀತಿ ಜಾಸ್ತಿ ಆಗಿದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ನಿಮ್ಮೆಲ್ಲ ಸಪೋರ್ಟ್ ಖಂಡಿತ ನನಗಿರಲಿ. ನಾನು ಮುಂದೆ ಕಂಟಿನ್ಯೂ ಸಿನಿಮಾ ಮಾಡಬೇಕು ಅಂತ ನಾನು ಇಂಡಸ್ಟ್ರಿಗೆ ಬಂದಿರೋದು. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ಖಂಡಿತ ಸಿನಿಮಾನ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ಸರ್, ಇಂಥ ಕತೆ ಮಾಡುವಾಗ ಒಂದ್ ಸ್ವಲ್ಪ ಇದಿರುತ್ತೆ, ಅಂದ್ರೆ ಟ್ರಿಕ್ಕಿ ಇದೆ. ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅಂತ ಗೊತ್ತಲ್ಲ, ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಜನಕ್ಕೊಂದು ಕನ್ಕ್ಲೂಷನ್ ಸಿಗೋದು, ಓ ಇದು ಕತೆ ಅಂತ.
ಹೌದು ಸರ್, ಈಗ ಕ್ಲೈಮ್ಯಾಕ್ಸ್ ರಿವೀಲ್ ಮಾಡಬಾರ್ದು ಅಂತಿತ್ತು, ಇಲ್ಲಿವರೆಗೂ ಇವತ್ತೇ ರಿವೀಲ್ ಆಗಿರೋದು. ಅದು ತುಂಬ ಖುಷಿ ಆಯ್ತು ನನಗೆ. ರಾಜ್ಕುಮಾರ್ ಸರು ನಮ್ಮ ಪ್ರೊಡಕ್ಷನ್ ಮಾಡಿದವರಿಂದ ನನಗೆ ತುಂಬ ಹೆಮ್ಮೆ ಆಯಿತು. ನಾವೆಲ್ಲ ಚಿಕ್ಕ ಚಿಕ್ಕ ಅವ್ರ ಅಭಿಮಾನಿಗಳು. ನಾವು ರಾಜ್ಕುಮಾರ್ ಸರ್ ನೋಡೋಕ್ಕೆ ಆಗಿರಲಿಲ್ಲ. ಇವತ್ತು ನಮ್ಮದೇ ಒಂದು ಪ್ರೊಡಕ್ಷನಲ್ಲಿ ರಾಜ್ಕುಮಾರ್ ಅಭಿನಯ ಮಾಡಿದ್ದಾರೆ ಅನ್ ಅಂತ ಮನಸ್ಸು ತುಂಬ ತೃಪ್ತಿಯಾಗಿದೆ ನನಗೆ ಇವತ್ತು.
ಅಲ್ಲ, ನಿಜಕ್ಕೂ ಹಂಗೆ ಅನ್ಸ ಅಣ್ಣವ್ರಿಗೆ ಸಿನಿಮಾ ಮಾಡ್ದಂಗೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಅಣ್ಣವ್ರ ಒಂದು ಆರ್ಟ್ ಕಾಣಿಸುತ್ತೆ.
ನಿಜವಾಗ್ಲೂ ಅದೇ ನಾನು ದೊಡ್ಡ ಮನೆ ಸಿನಿಮಾ ಮಾಡೋಕ್ಕೇ ಭಯ ಆಯ್ತಿತ್ತು. ಅದರಲ್ಲಿ ದೊಡ್ಡ ಮನೆಯೇ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋ ಥರ ನಂಗೆ ಸಖತ್ ಖುಷಿ ಆಗ್ತದೆ.
ಹ್ಮ್ ಹ್ಮ್
ಅದಂತೂ ನಂಗೆ ತುಂಬ ಸಂತೋಷ ಆಗ್ತಾದೆ. ಇಲ್ಲ ಸರ್, ಯಾರೋ ಬೇರೆ ಮಾಡಬೇಕಾಯ್ತು, vikky ಅವರೇ ನೀವು ಮಾಡಿ ಅಂದರು, ಹಂಗೆ ಮಾ ಸುಮ್ಮನೆ ಒಂದು ಸೀನ್ ಮಾಡಿದೆ ಅಷ್ಟೇ.
yes, thank you sir.
ಹಾಂ, thank you sir, thank you, thank you, thank you.